ಇಂದಿನ ಸಾಮಾಜಿಕ ಪರಿಶೋಧನೆಯ ಪ್ರಕ್ರಿಯೆಯ ಮೊದಲನೇ ದಿನ. 2023-24ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಯ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯನ್ನು ಮದಭಾವಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ ಅಂತಕ್ಕಂಥದ್ದು. ಹಾಗೆ ಈ 3 ದಿನಗಳ ಕಾಲಾವಧಿಯಲ್ಲಿ ಈ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯ ಮೊದಲನೇ ದಿನ. ಇವತ್ತು ದಾಖಲಾತಿಗಳ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಜೊತೆಗೆ ನಾಳೆ ದಿನ ದಾಖಲಾತಿಯ ಪರಿಶೀಲನೆ ಜೊತೆಗೆ ಕಾಮಗಾರಿಯ ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ಮೂರನೇ ದಿನ 12ನೇ ತಾರೀಕಿಗೆ ಈ ಸಾಮಾಜಿಕ ಪರಿಶೋಧನೆಯ ಗ್ರಾಮ ಸಭೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ 3 ದಿನ ಕಾಲಾವಧಿಯಲ್ಲಿ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಯಾವ ರೀತಿ ಚಟುವಟಿಕೆ ಹಮ್ಮಿಕೊಳ್ತಾ ಇದೆ ಅನ್ನೋದನ್ನ ಇವತ್ತಿನ ಪೂರ್ವ ಸಭೆಯಲ್ಲಿ ನಾವು ಏನು ಮಾಡ್ತಾ ಇದ್ವಿ, ಮುಂದೆ ಮಾಹಿತಿನ ಹಂಚ್ಕೊಳ್ತಾ ಇದೀವಿ ಅಂತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಗ್ರಾಮ ಪಂಚಾಯತ್ ಅನುಷ್ಠಾನ ಆಗಿರ್ತಕ್ಕಂಥ 65 ಕಡತಗಳು ಈಗಾಗಲೇ ನಮಗೆ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ಈ 15ನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಸರ್ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನ ತಗೋತೀವಿ ಅಂತಕ್ಕಂಥದ್ದು. ಹಾಗಾಗಿ ನಾಳೆ ದಿನ ನಮ್ಮ ತಾಂತ್ರಿಕ ಸಹಾಯಕರು ಜೊತೆಗೆ BFTಗಳು ಈ 15ನೇ ಹಣಕಾಸು ಜೊತೆಗೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವ್ಯಾವ ಕಾಮ ಅನುಷ್ಠಾನಗೊಂಡಿವೆ ಅವ ಸ್ಥಳ ಪರಿಶೀಲನೆ ಮಾಡುವಂತಕ್ಕಂಥದ್ದು. ಸೊ ನಾಳೆ ದಿನ ತಮ್ಮೆಲ್ಲರ ಸಮ್ಮುಖದಲ್ಲಿ ಗ್ರಾಮ ಸಭೆ ಮಾಡಿ ಈ ಸಾಮಾಜಿಕ ಪರಿಶೋಧನೆಯನ್ನ ಯಶಸ್ವಿಗೊಳಿಸುವಂತಕ್ಕಂತ ಹೇಳಿ ನಾನು ಎರಡು ಮಾತು ಮುಗಿಸಲು. ನಮಸ್ಕಾರ. ಕುರ್ಚಿ ಹೆಂಗೆ ಇಟ್ಟರೆ? ಸೀದಾ ಇಟ್ಟಿದ್ರು ಒಬ್ಬರೇ. ಸರ್, ಆ ಕಡೆ ಈ ಕಡೆ.